ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಸಿಂಹರಾಶಿಯವರಿಗೆ ಫೆಬ್ರವರಿಯಲ್ಲಿ ಕೆಲವು ದಿನಾಂಕಗಳು ದುರಾದೃಷ್ಟಕರವಾಗಿರುವಂಥದ್ದು. ಅದರಲ್ಲಿ ಬಹಳ ಮುಖ್ಯವಾಗಿ ಫೆಬ್ರವರಿ 6, ಫೆಬ್ರವರಿ 11, ಫೆಬ್ರವರಿ 14, ಫೆಬ್ರವರಿ 20, ಫೆಬ್ರವರಿ 26ನೇ ಈ ದಿನಾಂಕ ದಿನ ಬಹಳ ಅಶುಭ ಅಂತಲೇ ಹೇಳ್ಬೋದು. ಅಶುಭವಾಗಿರ್ತಕ್ಕಂಥ ದಿನಾಂಕದಂದು ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ನೀವು ಅನುಭವಿಸಬೇಕಾಗತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ಒಂದೊಂದಾಗಿ ನೋಡೋಣ. ಬಂಧುಗಳೇ, ಸಿಂಹರಾಶಿಯವರಿಗೆ ಫೆಬ್ರವರಿ 6ನೇ ತಾರೀಕು ಅಂದರೆ ಶುಕ್ರವಾರ ಸ್ವಲ್ಪ ಮಾತಿನ ಅಸಮಾಧಾನ ಅಥವಾ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಫೆಬ್ರವರಿ 6ರಂದು ಶುಕ್ರ, ಶನಿ ಮತ್ತು ಬುಧನ ಈ ಒಂದು ಸಂಯುಕ್ತ ಪ್ರಭಾವ ಇರುವುದರಿಂದ ಸಿಂಹರಾಶಿಯ ಮೇಲೆ ಹೆಚ್ಚಿನ ಪ್ರಭಾವ ಬೀರುವಂತಹದ್ದು. ಇದರಿಂದ ಮನಸ್ಸು ಮತ್ತು ಸಂಬಂಧಗಳಲ್ಲಿ ಅಸಮಾಧಾನ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಸಿಂಹರಾಶಿಯವರು ಸಹಜವಾಗಿ ಆತ್ಮವಿಶ್ವಾಸ ಇರ್ತಕ್ಕಂಥವರು, ನಾಯಕತ್ವದ ಗುಣವನ್ನು ಹೊಂದಿರತಕ್ಕಂಥವರು ಮತ್ತು ನೇರ ಮಾತು ಇರುವಂಥವರು. ಇವುಗಳ ಗುಣ ಹೊಂದಿರತಕ್ಕಂಥದ್ದು ಬಹಳ ಜಾಸ್ತಿ ಇರುವಂಥದ್ದು ಸಿಂಹರಾಶಿಯವರು. ಆದರೆ ಈ ಅವಧಿಯಲ್ಲಿ ನಿಮ್ಮ ನೇರ ಮಾತೆ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭ ಇರುವಂಥದ್ದು, ಮಾತಿನ ಅಸಮಾಧಾನ ಆಗ್ತಕ್ಕಂಥದ್ದು. ಅಂದರೆ ಈ ಸಮಯದಲ್ಲಿ ನೀವು ಹೇಳುವಂಥ ಮಾತು ನಿಮ್ಮ ಉದ್ದೇಶ ಒಳ್ಳೆಯದಾಗಿದ್ದರೂ ಸಹ ಎದುರಾಳಿಗೆ ತಪ್ಪಾಗಿ ಅರ್ಥ ಆಗುವಂಥದ್ದು. ಇದರಿಂದ ಕುಟುಂಬದಲ್ಲಿ ಅನಾವಶ್ಯಕವಾಗಿರ್ತಕ್ಕಂಥ ಕೆಲಸದ ಸ್ಥಳದಲ್ಲಿ ಅಥವಾ ಮೇಲಾಧಿಕಾರಿಗಳಿಗೆ ಅಸಮಾಧಾನ ಆಗ್ತಕ್ಕಂಥದ್ದು ನಿಮ್ಮ ಬಗ್ಗೆ. ಹಾಗೆ ಸ್ನೇಹಿತರೊಂದಿಗೆ ಅಂತರ ಉಂಟಾಗ್ತಕ್ಕಂಥದ್ದು, ಕೆಲವು ಮಾತುಕತೆಗಳು ಉಂಟಾಗ್ತಕ್ಕಂಥದ್ದು. ವಿಶೇಷವಾಗಿ ಶುಕ್ರವಾರ ಮತ್ತು ಶನಿವಾರ ಈ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು. ಹಾಗಾಗಿ ಇನ್ನು ಉದ್ಯೋಗ ವ್ಯವಹಾರದಲ್ಲಿಯೂ ಕೂಡ ತಕ್ಷಣ ಕೋಪ ಬರುವಂಥದ್ದು. ಹಾಗೆ ನಿಮ್ಮ ನೌಕರಿ ಕೂಡ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ನಾನು ಸರಿಯಾಗಿ ಇದ್ದೇನೆ ಎನ್ನುವಂತಹ ಅಹಂಕಾರ ನಿಮ್ಮಲ್ಲಿರುವಂಥದ್ದು. ಸ್ನೇಹಿತರು ನೀಡಿರ್ತಕ್ಕಂಥ ಸಲಹೆಯನ್ನು ನೀವು ನಿರಾಕರಣೆ ಮಾಡ್ತಕ್ಕಂಥ ಸಂದರ್ಭ ಬರುವಂಥದ್ದು. ಇದರಿಂದ ನೀವು ನಂತರದಲ್ಲಿ ಪಶ್ಚಾತ್ತಾಪವಾಗ್ತಕ್ಕಂಥ ಸಾಧ್ಯತೆ ಇದೆ. ಹಣಕಾಸು ವಿಚಾರದಲ್ಲಿ ಹೆಚ್ಚಿನ ಹೂಡಿಕೆ ಮಾಡ್ತಕ್ಕಂಥದ್ದು, ಸ್ನೇಹಿತರ ಮಾತಿಗೆ ಮಾರು ಹೋಗಿ ಹಣವನ್ನು ಅವರಿಗೆ ಸಾಲವಾಗಿ ಕೊಡುವಂಥದ್ದು, ಅಗತ್ಯವಿಲ್ಲದ ವಸ್ತುಗಳಿಗೆ ಹೆಚ್ಚು ಖರ್ಚು ಮಾಡುವಂಥ ಸಾಧ್ಯತೆ ಕೂಡ ಇದೆ. ಈ ತಿಂಗಳಲ್ಲಿ ಈ ಹಣದ ನಿರ್ಧಾರ ಒಬ್ಬರೇ ತೆಗೆದುಕೊಳ್ಳುವಂಥದ್ದು ಅಷ್ಟು ಸೂಕ್ತ ಅಲ್ಲ. ಅದರಲ್ಲೂ ಕೂಡ ಫೆಬ್ರವರಿ 6ರಂದು ಸ್ವಲ್ಪ ಹಣಕಾಸಿನ ವಿಚಾರದ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಬೇಕಾಗತ್ತೆ. ನಿಮ್ಮ ಕುಟುಂಬ ಸಂಬಂಧ ವಿಷಯದಲ್ಲಿ ಕೂಡ ಪತಿ ಪತ್ನಿ ಜೊತೆ ಮಾತಿನ ತಪ್ಪಾಗ್ತಕ್ಕಂಥ ಸಾಧ್ಯತೆ ಇದೆ. ನೀನು ನನ್ನ ಮಾತು ಕೇಳಲೇಬೇಕು ಎನ್ನುವಂಥ ಮನೋಭಾವ ನಿಮ್ಮಲ್ಲಿ ಬರುವಂಥದ್ದು. ಹಳೆಯ ವಿಷಯಗಳನ್ನು ಮತ್ತೆ ಮತ್ತೆ ಎಳೆದು ಜಗಳ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ದೊಡ್ಡ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ. ಹಾಗೆ ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಸೂರ್ಯ. ಫೆಬ್ರವರಿಯಲ್ಲಿ ಆ ಸೂರ್ಯನ ಮೇಲೆ ಶನಿ ಮತ್ತು ಬುಧನ ಒತ್ತಡ ಇರುವುದರಿಂದ ಅಹಂಕಾರ, ಸಹನೆ, ಆತುರ ಮತ್ತು ಈ ಕೆಲವೊಂದು ವಿಚಾರಗಳು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಕಾರಣ ಆಗ್ಬೋದು. ಈ ಒಂದು ಸಮಸ್ಯೆಯನ್ನು ನೀವು ತಪ್ಪಿಸಿದಕ್ಕೋಸ್ಕರ ಜಗಳ ಆಡ್ತಕ್ಕಂಥದ್ದನ್ನು ತಪ್ಪಿಸಬೇಕಾಗತ್ತೆ. ಕೋಪದಲ್ಲಿ ಮಾತಾಡುವುದನ್ನು ತಪ್ಪಿಸ್ಕೊಳ್ಬೇಕಾಗತ್ತೆ. ತಕ್ಷಣ ಉತ್ತರ ಕೊಡುವುದನ್ನು ನಿಲ್ಲಿಸ್ಬಿಟ್ಟು ಯೋಚನೆ ಮಾಡಿ ಉತ್ತರಗಳನ್ನು ನೀಡಬೇಕಾಗತ್ತೆ. ಇದೇ ನನ್ನ ಅಂತಿಮ ನಿರ್ಧಾರ ಅಂತೇಳಿ ಏನು ನಿರ್ಧಾರವನ್ನು ತೆಗೆದುಕೊಂಡಿರ್ತೀರಿ ಅದ್ರ ಬಗ್ಗೆ ಮತ್ತೊಮ್ಮೆ ಮಗದೊಮ್ಮೆ ನಿರ್ಧಾರದ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗತ್ತೆ. ಈ ಒಂದು ಜ್ಯೋತಿಷ್ಯ ಪರಿಹಾರವನ್ನು ನೋಡೋದಾದರೆ ಓಂ ನಮಃ ಸೂರ್ಯಾಯ ನಮಃ ಅಂಥೇಳಿ 11 ಬಾರಿ ಜಪವನ್ನು ನೀವು ಮಾಡಬೇಕಾಗತ್ತೆ. ಯಾವತ್ತು ಅಂತೇಳಿದರೆ ಫೆಬ್ರವರಿ 6ರಂದು ಸೂರ್ಯನಿಗೆ ನೀರಿನಲ್ಲಿ ಕೆಂಪು ಹೂವನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯೆಯನ್ನು ಮಾಡಬೇಕಾಗತ್ತೆ. ಕಪ್ಪು ಎಳ್ಳು ಅಥವಾ ಎಣ್ಣೆಯ ದಾನವನ್ನು ನೀವು ಮಾಡಬೇಕಾಗತ್ತೆ. ಮಾತನಾಡುವ ಮುಂಚೆ ಒಂದು ಕ್ಷಣ ಮೌನವನ್ನು ವಹಿಸಿದರೆ ತುಂಬಾ ಒಳ್ಳೆಯದು. ಒಟ್ಟಾರೆಯಾಗಿ ಫೆಬ್ರವರಿ 6ರಂದು ಮಾಡ್ತಕ್ಕಂಥ ಈ ಎಲ್ಲ ಪರಿಹಾರಗಳು ನಿಮಗೆ ಒಂದಿಷ್ಟು ಬರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡಬಹುದು. ಹಾಗೆಂತೇಳಿ ಜಾಸ್ತಿ ಭಯವನ್ನು ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಶಾಶ್ವತವಾಗಿರ್ತಕ್ಕಂಥ ದೋಷಗಳೇನೂ ಅಲ್ಲ, ಕಾಲಕ್ರಮೇಣವಾಗಿ ನಿಮಗೆ ಸರಿಯಾಗ್ತಕ್ಕಂಥ ಸಾಧ್ಯತೆ ಇದೆ. ಫೆಬ್ರವರಿ 11 ಬುಧವಾರ ಕೆಲಸ ಮತ್ತು ವ್ಯವಹಾರದಲ್ಲಿ ವಿಳಂಬ ಕೂಡ ಆಗ್ತಕ್ಕಂಥದ್ದು. ಹಾಗಾಗಿ ಸಿಂಹರಾಶಿಯವರಿಗೆ ಫೆಬ್ರವರಿ 6 ಅನ್ನುವಂಥದ್ದು ಒಂದು ಅಶುಭಕರ ದಿನಾಂಕವಾದರೆ ಫೆಬ್ರವರಿ 11 ಕೂಡ ಅಶುಭಕರವಾಗಿರ್ತಕ್ಕಂಥದ್ದು. ಇದರಿಂದ ನಿಮ್ಮ ಕೆಲಸ ವ್ಯವಹಾರದಲ್ಲಿ ವಿಳಂಬ ಆಗ್ತಕ್ಕಂಥದ್ದು. ಈ ದಿನ ಬುಧಗ್ರಹದ ಅಸಹಕಾರಿ ಪ್ರಭಾವದಿಂದಾಗಿ ಸಿಂಹರಾಶಿಯ ಮೇಲೆ ಹೆಚ್ಚಿನ ಪ್ರಭಾವ ಬೀರ್ತಕ್ಕಂಥದ್ದು. ಬುಧ ಅಂತ ಹೇಳಿದರೆ ಸಂವಹನ, ಲೆಕ್ಕಾಚಾರ, ದಾಖಲೆಗಳು, ಒಪ್ಪಂದಗಳು ಅಂತ ಹೇಳ್ತೇವೆ. ಈ ದಿನ ಬುಧನ ಶಕ್ತಿ ದುರ್ಬಲವಾಗಿರುವುದರಿಂದ ನೀವು ಮಾಡುವಂಥ ಕೆಲಸಗಳು ನಿಮ್ಮ ಕೈಯಲ್ಲಿದ್ದರೂ ಕೂಡ ಫಲ ಬರೋದಕ್ಕೆ ತಡವಾಗುವಂಥದ್ದು. ಉದ್ಯೋಗದಲ್ಲಿ ಹೇಗೆ ವಿಳಂಬ ಕಾಣಿಸಿಕೊಳ್ತಕ್ಕಂಥದ್ದು, ಮೇಲಾಧಿಕಾರಿಗಳಿಂದ ಉತ್ತರ ಬರಲು ತಡವಾಗಿರ್ತಕ್ಕಂಥದ್ದಾಗಿರ್ಬೋದು, ಫೈಲ್ಗಳು ತಡವಾಗಿ ಬರುವಂಥದ್ದಾಗಿರ್ಬೋದು, ಅಥವಾ ಅನುಮೋದನೆ ಆಗೋದಕ್ಕೆ ಸೈನ್ ವಿಷಯಗಳಲ್ಲಿ ಅಡಚಣೆ ಬರುವಂಥದ್ದು, ಹಾಗೆ ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ತಕ್ಷಣ ಮೆಚ್ಚುಗೆ ಸಿಗದೆ ಹೋಗುವಂಥದ್ದು, ಮೀಟಿಂಗ್ ಅಥವಾ ಇಂಟರ್ವ್ಯೂ ಅಥವಾ ಅಪಾಯಿಂಟ್ಮೆಂಟ್ಗಳನ್ನು ಮುಂದೂಡಿಕೆ ಹಾಕ್ತಕ್ಕಂಥದ್ದು, ಇದರಿಂದ ಬೇಸರ ಮತ್ತು ಆತ್ಮವಿಶ್ವಾಸ ಕುಗ್ಗಿಸಿಕೊಳ್ಳುವಂಥದ್ದು. ಆದರೆ ಇದು ತಾತ್ಕಾಲಿಕವಾಗಿರ್ತಕ್ಕಂಥದ್ದನ್ನು ನೀವು ನೆನಪಿಟ್ಕೊಳ್ಬೇಕಾಗತ್ತೆ. ಕಾಲಕ್ರಮೇಣವಾಗಿ ಸರಿಯಾಗುವಂಥದ್ದು. ವ್ಯವಹಾರದಲ್ಲಿ ಒಂದಿಷ್ಟು ಸಮಸ್ಯೆಗಳು ಖಂಡಿತ ಆಗುತ್ತೆ. ಗ್ರಾಹಕರು ನೀವು ಕೊಟ್ಟಂತಹ ಮಾತುಗಳನ್ನು ನಡೆಸ್ಕೊಳ್ಳೋದಕ್ಕೆ ಆಗದೇ ಇರುವಂಥದ್ದು, ಗ್ರಾಹಕರಿಗೆ ತೊಂದರೆ, ನಿಮ್ಮ ಗ್ರಾಹಕರಿಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಹಣ ಪಾವತಿ ಕೂಡ ಸ್ಟ್ರಕ್ ಆಗುವಂಥದ್ದು, ಸರಕು ತಲುಪುವಲ್ಲಿ ವಿಳಂಬ, ಒಪ್ಪಂದಗಳ ಬಗ್ಗೆ ತೊಂದರೆ ಆಗ್ತಕ್ಕಂಥದ್ದು, ಹಾಗೆ ಇನ್ನೊಂದು ದಿನ ನೋಡೋಣ ಅನ್ನುವಂಥ ಮನಸ್ಥಿತಿ ಇರುವಂಥದ್ದು, ಹೀಗೆ ಹೊಸ ಡೀಲ್ಗಳು ಫೈನಲ್ಗೆ ಬರದೇ ಇರುವಂಥದ್ದು, ಮಾನಸಿಕ ಪರಿಣಾಮ ಬೀರುವಂಥದ್ದು. ಸಿಂಹರಾಶಿಯವರು ಸಹಜವಾಗಿ ವೇಗವಾಗಿ ಫಲವನ್ನು ಬೇಕು ಅಂತೇಳಿ ಬಯಸ್ತಕ್ಕಂಥವ್ರು. ಆದರೆ ಕೆಲವೊಂದು ಫಲಗಳು ನಿಧಾನಗತಿಯಾಗಿ ನಿರೀಕ್ಷೆಗೂ ಕೂಡ ವಿರುದ್ಧವಾಗಿ ಫಲ ಸಿಗುವಂಥದ್ದು. ಹಾಗಾಗಿ ಕೋಪವನ್ನು, ಸಹನೆಯನ್ನು ಇಟ್ಕೊಳ್ಬೇಕಾಗತ್ತೆ. ಎಲ್ಲ ನನ್ನ ವಿರುದ್ಧವೇ ಎನ್ನುವ ಭಾವನೆಯನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಸಮಯದಲ್ಲಿ ತಪ್ಪು ನಿರ್ಧಾರ ತೆಗೆದುಕೊಳ್ಳುವಂಥ ಸಾಧ್ಯತೆ ಹೆಚ್ಚು. ಹಾಗಾಗಿ ಫೆಬ್ರವರಿ 11ರಂದು ಕೆಲವು ವಿಚಾರದ ಬಗ್ಗೆ ನೀವು ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಕೆಲಸ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ದೊಡ್ಡ ದೊಡ್ಡ ನಿರ್ಧಾರಗಳನ್ನು ನೀವು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ದೊಡ್ಡ ಹಣಕಾಸು ಒಪ್ಪಂದಗಳನ್ನು ಮಾಡಿಕೊಳ್ತಕ್ಕಂಥ ಸಾಧ್ಯತೆ ಇದೆ. ಇವೆಲ್ಲವನ್ನು ನೀವು ತಪ್ಪಿಸಬೇಕಾಗತ್ತೆ. ಹಾಗೆ ನಿಮಗೆ ಮೆಸೇಜ್ ಅಥವಾ ಇಮೇಲ್ ತಕ್ಷಣದಲ್ಲಿ ಉತ್ತರಗಳನ್ನು ಕೊಡ್ತಕ್ಕಂಥ ಒಂದು ಅಭ್ಯಾಸ ಇರ್ಬೋದು. ಅದನ್ನು ಕೂಡ ಸ್ವಲ್ಪ ಯೋಚಿಸಿಕೊಂಡು ಇಮೇಲ್ ಮಾಡುವಂಥದ್ದು, ಮೆಸೇಜ್ ಮಾಡುವಂಥ ಕೆಲಸವನ್ನು ಈ 11ನೇ ತಾರೀಕು ಮಾಡಬೇಕಾಗತ್ತೆ. ಹಾಗಾಗಿ ಈ ದಿನ ನೀವು ಏನು ಮಾಡಿದರೂ ಕೂಡ ವಿಳಂಬದ ಪರಿಣಾಮವನ್ನು ನೀವು ಎದುರಿಸ್ತೀರಿ. ಇದಕ್ಕೆಲ್ಲ ಪರಿಹಾರ ಏನಪ್ಪ ಅಂದರೆ, ನೀವು ಬುಧವಾರ ದಿವಸ ಅಂದರೆ ಫೆಬ್ರವರಿ 11 ಬುಧವಾರ ದಿವಸ ಓಂ ಬುಧಾಯ ನಮಃ ಅನ್ನುವಂತಹ ಒಂದು ಮಂತ್ರವನ್ನು 9 ಬಾರಿ ನೀವು ಜಪ ಮಾಡಬೇಕಾಗತ್ತೆ. ಹಸಿರು ಬಣ್ಣದ ವಸ್ತ್ರವನ್ನು ಅವತ್ತು ಧರಿಸಬೇಕಾಗತ್ತೆ. ಗಣೇಶನಿಗೆ ತುಳಸಿ ಅಥವಾ ದೂರ್ವೆಯನ್ನು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗಿಯೂ ಫೆಬ್ರವರಿ 11 ನಿಮಗೆ ಒಳ್ಳೆಯ ದಿನ ಆಗಿರುತ್ತೆ. ಇನ್ನು ಈ ದಿನ ಬಹಳ ವಿಳಂಬವಾಗಿರ್ತಕ್ಕಂಥ ಕೆಲಸಗಳಾಗೋದ್ರಿಂದ ದುರ್ಗೇ ದೇವಿಯನ್ನು ಕೂಡ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ಸಿಂಹರಾಶಿಯವರಿಗೆ ಫೆಬ್ರವರಿ 14 ಕೂಡ ಅಶುಭವಾಗಿರ್ತಕ್ಕಂಥ ದಿನಾಂಕ ಆಗಿರುವಂಥದ್ದು. ಫೆಬ್ರವರಿ 6, ಫೆಬ್ರವರಿ 11, ಫೆಬ್ರವರಿ 14. ಈ ಫೆಬ್ರವರಿ 14ಗೆ ಹಣಕಾಸು ವಿಷಯದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬರ್ತಕ್ಕಂಥದ್ದು. ಸಾಲ, ವ್ಯವಹಾರ, ಆರ್ಥಿಕ ವಿಚಾರದ ಬಗ್ಗೆ ಒಂದಿಷ್ಟು ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಹಣಕಾಸು ವಿಷಯದಲ್ಲಿ ಯಾಕಪ್ಪ ಅಂತ ಹೇಳಿದರೆ ಈ ದಿನ ಶನಿಗ್ರಹದ ಪ್ರಭಾವ ಅತ್ಯಂತ ತೀವ್ರವಾಗಿರುತ್ತೆ. ಶನಿ ಅಂತ ಹೇಳಿದರೆ ವಿಳಂಬ, ಬಾಧ್ಯತೆ ಕೊಡ್ತಕ್ಕಂಥವನು, ಸಾಲ ಕೊಡ್ತಕ್ಕಂಥವನು, ಕರ್ಮಫಲ ನೀಡ್ತಕ್ಕಂಥವನು, ಆ ಒಂದು ಭಾವನೆ ಇರೋದ್ರಿಂದ ಇವೆಲ್ಲವೂ ಕೂಡ ಶನಿ ನಿಮಗೆ ಒಂದಿಷ್ಟು ಹಣಕಾಸಿನ ವಿಚಾರದಲ್ಲಿ ತೊಂದರೆ ಕೊಡ್ತಾನೆ. ಸಿಂಹರಾಶಿಯ ಅಧಿಪತಿ ಸೂರ್ಯ ಶನಿಯೊಂದಿಗೆ ಸಹಜ ವಿರೋಧವನ್ನು ಹೊಂದಿದ್ದಾನೆ. ಅದರ ಪರಿಣಾಮವಾಗಿ ಹಣ ಕೂಡ ಬರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗಬಹುದು. ಅಥವಾ ಶನಿ ಮತ್ತು ಸೂರ್ಯನ ಸಂಘರ್ಷದಿಂದಾಗಿ, ಆ ಸೂರ್ಯ ಅಂತ ಹೇಳಿದರೆ ಆತ್ಮವಿಶ್ವಾಸ, ಗೌರವ ಅಂತ ಹೇಳ್ತೇವೆ. ಶನಿ ಅಂತ ಹೇಳಿದರೆ ನಿಯಂತ್ರಣ, ಕಟ್ಟುನಿಟ್ಟು ಅಂತ ಹೇಳ್ಬೋದು. ಹಾಗಾಗಿ ಒಂದಿಷ್ಟು ವಿಚಾರದಲ್ಲಿ, ಹಣದ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಮತ್ತೆ ಈ ದಿನ ಶನಿಯ ಒತ್ತಡದಿಂದ ನನ್ನ ಮಟ್ಟಕ್ಕೆ ಈ ಒಂದು ಕಡಿಮೆ ಆಗಿದೆ, ಹಣ ಕಡಿಮೆ ಆಯಿತು ಅಂತ ಹೇಳುವಂಥ ಭಾವನೆ ಬರುವಂಥದ್ದು. ನಿಮಗೆ ಇವತ್ತಿನ ಉದ್ಯೋಗದಲ್ಲಿ ಕಡಿಮೆ ಹಣ ಸಿಕ್ಕಿದೆ ಅನ್ನುವಂಥ ಭಾವನೆ ಬರ್ತಕ್ಕಂಥದ್ದು, ನಿಮ್ಮ ಮನಸ್ಸು ಕುಗ್ಗಿ ಹೋಗುವಂಥದ್ದು. ಜೊತೆಯಲ್ಲಿ ನಿಮ್ಮ ಅಹಂಕಾರದಿಂದ ಅಗತ್ಯಕ್ಕಿಂತ ಹೆಚ್ಚು ಹಣ ಖಾಲಿಯಾಗ್ತಕ್ಕಂಥದ್ದು. ಇನ್ನು ಚಂದ್ರನ ಅಸ್ಥಿರ ಸ್ಥಿತಿ ಇರುವಂಥದ್ದು, ಭಾವನಾತ್ಮಕವಾಗಿ ಖರ್ಚುಗಳು ಬರುವಂಥದ್ದು. ಚಂದ್ರನ ದುರ್ಬಲದಿಂದಾಗಿ ಮನಸ್ಸು ಅಸ್ಥಿರವಾಗಿ ಖುಷಿ ಪಡೆಯಲು ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಬೇಸರವನ್ನು ತಪ್ಪಿಸುವುದಕ್ಕೋಸ್ಕರ ಇನ್ನೇನೋ ಒಂದಿಷ್ಟು ಖರ್ಚು ಮಾಡುವಂಥದ್ದು, ಇನ್ನೇನೋ ಒಂದಿಷ್ಟು ಪರ್ಚೇಸ್ಗಳನ್ನು ಮಾಡುವಂಥದ್ದು. ಹಾಗಾಗಿ ಚಂದ್ರನ ಕೂಡ ಅಸ್ಥಿರ ಸ್ಥಿತಿ ಇರುವುದರಿಂದ ಕೂಡ ನಿಮಗೆ ಫೆಬ್ರವರಿ 14ರಂದು ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಸಾಲ ವ್ಯವಹಾರಗಳನ್ನು ಈ ದಿನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದರೆ ಕೊಟ್ಟಂಥ ಸಾಲ ವಾಪಸ್ಸು ಬರ್ತಕ್ಕಂಥ ಸಾಧ್ಯತೆ ಬಹಳ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಶನಿಯ ಪ್ರಭಾವದಿಂದ ಸಾಲ್ಗ ನೀವು ಕೊಟ್ಟಿರ್ತಕ್ಕಂಥ ಸಾಲ ದೀರ್ಘಕಾಲದ ಬಾಧ್ಯತೆ ಆಗ್ಬೋದು. ಈ ದಿನ ಖರ್ಚು ಹೆಚ್ಚಾಗ್ತಕ್ಕಂಥದ್ದು, ಮತ್ತು ಮನೆಗೆ ಸಂಬಂಧಿಸಿದಂಥ ಖರ್ಚುಗಳು, ವಾಹನ ರಿಪೇರಿಗಳು, ಆರೋಗ್ಯ ವೆಚ್ಚಗಳು, ಕುಟುಂಬದ ಒತ್ತಾಯದಿಂದ ಬರ್ತಕ್ಕಂಥ ಖರ್ಚುಗಳು, ಇವೆಲ್ಲ ಖರ್ಚುಗಳು ಹೆಚ್ಚಾಗುವಂಥದ್ದು. ಹಣವನ್ನು ಖರ್ಚು ಮಾಡಲೇಬೇಕಾದಂಥ ಪರಿಸ್ಥಿತಿಗೆ ನೀವು ಬಂದು ನಿಲ್ಲುವಂಥದ್ದು. ಉದ್ಯೋಗ ವ್ಯವಹಾರದಲ್ಲಿ ಹಣಕಾಸು ಸಮಸ್ಯೆಗಳನ್ನು ನೀವು ಎದುರಿಸ್ತಕ್ಕಂಥದ್ದು. ಮತ್ತು ಈ ಒಂದು ಹಣಕಾಸು ಯೋಜನೆಯಲ್ಲಿ ಸಾಧಾರಣವಾಗಿ ನೀವು ಶನಿ ಶಾಂತಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಶನಿವಾರ ದಿವಸ ಶನೇಶ್ವರಾಯ ನಮಃ ಅನ್ನುವಂಥ ಸ್ತೋತ್ರವನ್ನು ಹೇಳೋದ್ರಿಂದ, 11 ಬಾರಿ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಒಂದಿಷ್ಟು ಬರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗ್ಬೋದು. ಮತ್ತು ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ದಾನ ಮಾಡಬೇಕು. ಹಳೆಯ ಸಾಲ ತೀರಿಸುವುದಕ್ಕೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಹಣ ಖರ್ಚು ಮಾಡುವ ಮುಂಚೆ 10 ಸೆಕೆಂಡ್ಗಳ ಕಾಲ ನೀವು ಯೋಚನೆ ಮಾಡಬೇಕಾಗ್ತದೆ. ಹೀಗಾಗಿ ಈ ದಿನ ಹಣ ಹೋದರೂ ಸಹ ಮಾರ್ಚ್ ಮೊದಲ ವಾರದಲ್ಲಿ ಹೆಚ್ಚಿನ ಹಣವನ್ನು ನೀವು ಪಡೆಯುತ್ತೀರಿ. ಹಾಗೆ ಇದು ತಾತ್ಕಾಲಿಕವಾಗಿರುವಂಥದ್ದು. ಇನ್ನು ಮುಂದೆ ಕೂಡ ಮಾರ್ಚ್ ತಿಂಗಳಲ್ಲಿ ಒಳ್ಳೆಯ ಭವಿಷ್ಯವನ್ನು ಹಣದ ವಿಚಾರದಲ್ಲಿ ಖಂಡಿತವಾಗಿ ನೋಡ್ಬೋದು. ಇನ್ನು ಸಿಂಹರಾಶಿಯವರಿಗೆ ಫೆಬ್ರವರಿಯಲ್ಲಿ ಫೆಬ್ರವರಿ 20ರಂದು ಕೂಡ ಅಶುಭ ದಿನಾಂಕ ಅಂತಲೇ ಹೇಳ್ಬೋದು. ಈಗಾಗಲೇ ಹೇಳಿದಾಗೆ ಫೆಬ್ರವರಿ 6, ಫೆಬ್ರವರಿ 11, ಫೆಬ್ರವರಿ 14, ಫೆಬ್ರವರಿ 20 ಇದು ಕೂಡ ಅಶುಭ ದಿನಾಂಕಕ್ಕೆ ಪಡೆಯುವಂಥದ್ದು. ಹಾಗಾಗಿ ಫೆಬ್ರವರಿ 20ಕ್ಕೆ ಏನಪ್ಪ ಅಂತ ಹೇಳಿದರೆ ಕುಟುಂಬದಲ್ಲಿ ಸಣ್ಣ ಕಲಹಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಬಹಳ ಸಹನೆಯನ್ನು ಇಟ್ಕೊಳ್ಬೇಕಾಗತ್ತೆ. ಈ ದಿನ ಶುಕ್ರ ಮತ್ತು ಚಂದ್ರನ ಅಸ್ಥಿರ ಪ್ರಭಾವ ಇರುವುದರಿಂದ ಸಿಂಹರಾಶಿಯ ಮೇಲೆ ಹೆಚ್ಚಿನ ಪ್ರಭಾವ ಬೀರುವಂಥದ್ದು. ಶುಕ್ರ ಅಂತ ಹೇಳಿದರೆ ಸಂಬಂಧ, ಸೌಹಾರ್ದ, ಚಂದ್ರ ಅಂತ ಹೇಳಿದರೆ ಮನಸ್ಸು, ಭಾವನೆ ಅಂತೇಳಿ ಕರಿತೇವೆ. ಈ ಎರಡರ ಸಂಯೋಜನೆಯಿಂದ ಮನಸ್ಸು ಮತ್ತು ಹೆಚ್ಚು ಸಂವೇದನಾಶೀಲವಾಗಿರ್ತಕ್ಕಂಥದ್ದು, ಹಾಗೆ ಸಣ್ಣ ಮಾತು ಕೂಡ ದೊಡ್ಡದಾಗಿ ತೋರುವಂಥದ್ದು, ನಿಮ್ಮ ಮನಸ್ಸಿಗೆ ದುಃಖ ಆಗ್ತಕ್ಕಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಫೆಬ್ರವರಿ 20ರಂದು ಮನಸ್ಸಿನ ಬಗ್ಗೆ ಹೆಚ್ಚು ಪ್ರಭಾವ ಬೀರುವ ಸಾಧ್ಯತೆ ಇದೆ. ಹಾಗೆ ಕುಟುಂಬದಲ್ಲಿ ಮಾತಿನ ತಪ್ಪಿನಿಂದಾಗಿ ಅನಾವಶ್ಯಕವಾಗಿರ್ತಕ್ಕಂಥ ಪತಿ ಪತ್ನಿಯ ನಡುವೆ ಅರ್ಥ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕಡಿಮೆ ಇರ್ತಕ್ಕಂಥದ್ದು, ಒತ್ತಡ ಹೆಚ್ಚಾಗುವಂಥದ್ದು, ಹಳೆಯ ವಿಷಯಗಳನ್ನು ಮತ್ತೆ ನೆನಪಾಗಿ ಕಲಹಗಳಾಗ್ತಕ್ಕಂಥದ್ದು, ಸಮಸ್ಯೆ ದೊಡ್ಡದಾಗೋದಕ್ಕೆ ಎಲ್ಲ ರೀತಿಯ ಅವಕಾಶಗಳು ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮನಸ್ಥಿತಿಯನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಮಾತಿಗೆ ಮೌಲ್ಯವನ್ನು ತಂದುಕೊಳ್ಬೇಕಾಗತ್ತೆ. ಹಾಗೆ ನನ್ನನ್ನು ಯಾರೂ ಕೂಡ ಅರ್ಥ ಮಾಡಿಕೊಳ್ಳಲ್ಲ ಅನ್ನುವಂಥ ಭಾವನೆಯನ್ನು ನೀವು ಪಡೆದುಕೊಳ್ತೀರಿ. ಹಾಗೆ ತಕ್ಷಣ ಪ್ರತಿಕ್ರಿಯೆ ನೀಡುವ ಮನಸ್ಸು ನಿಮ್ಮದಾಗಿರ್ತದೆ. ಹಾಗಾಗಿ ಸಹನೆಯಿಂದ ಉತ್ತರವನ್ನು ಕೊಟ್ಟರೆ ಬರ್ತಕ್ಕಂಥ ಸಮಸ್ಯೆಯನ್ನು ಎದುರಿಸ್ಬೋದು. ಹಾಗೆ ಯಾವುದೇ ಅಂತಿಮ ನಿರ್ಧಾರಗಳನ್ನು ಈ ಒಂದು ದಿನಾಂಕದಂದು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ವಿಚಾರ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ಕುಟುಂಬ ವಿಚಾರದಲ್ಲಿ ಆಗಿರ್ಬೋದು, ಅಂತಿಮ ನಿರ್ಧಾರಗಳನ್ನು ಫೆಬ್ರವರಿ 20ರಂದು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆ ಶುಕ್ರವಾರ ಸಂಜೆ ಲಕ್ಷ್ಮೀ ದೇವಿಗೆ ದೀಪವನ್ನು ಹಚ್ಚುವ ಮೂಲಕವಾಗಿ ನೀವು ಒಂದಿಷ್ಟು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಬೋದು. ಓಂ ಶುಕ್ರಾಯ ನಮಃ ಅಂತೇಳಿ 11 ಬಾರಿ ಒಂದು ಜಪವನ್ನು ಮಾಡಿ ಆ ಒಂದು ಲಕ್ಷ್ಮೀ ದೇವರಿಗೆ ನಮಸ್ಕಾರ ಮಾಡುವಂಥದ್ದು. ಹಾಗೆ ಮಾತನಾಡುವ ಮುಂಚೆ ಒಂದು ದೀಪದಂತೆ ಮನಸ್ಸು ಶಾಂತವಾಗಿರಬೇಕು ಅನ್ನೋದನ್ನು ನೆನಪಿಟ್ಟುಕೊಳ್ಳಿ. ಫೆಬ್ರವರಿ 21ರ ನಂತರ ಖಂಡಿತವಾಗಿಯೂ ಪರಿಸ್ಥಿತಿ ಒಂದು ಸುಧಾರಣೆ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಫೆಬ್ರವರಿ 26 ಸಿಂಹರಾಶಿಯವರಿಗೆ ಫೆಬ್ರವರಿ 26 ಕೂಡ ಅಶುಭ ದಿನಾಂಕ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಿ ಅಲಕ್ಷ್ಯ ಮಾಡ್ತಕ್ಕಂಥದ್ದು ಸಾಧ್ಯತೆ ಇದೆ. ಫೆಬ್ರವರಿ 26 ಯಾಕೆ ಅಶುಭ ದಿನಾಂಕ ಅಂತ ನೋಡ್ತಾ ಹೋದರೆ, ಆರೋಗ್ಯದಲ್ಲಿ ಯಾಕೆ ಒಂದು ತೊಂದರೆ ಆಗುತ್ತೆ ಅಂತ ಹೇಳಿದರೆ, ಈ ದಿನ ಗುರು ಮತ್ತು ಚಂದ್ರನ ಈ ಸಂವೇದನಾಶೀಲ ಪ್ರಭಾವ ಅಂತಕ್ಕಂಥದ್ದು ಸಿಂಹರಾಶಿಯ ಮೇಲೆ ಬರ್ತಕ್ಕಂಥದ್ದು. ಗುರು ಅಂತ ಹೇಳಿದರೆ ಆರೋಗ್ಯ, ಜ್ಞಾನ, ಶಕ್ತಿ ನೀಡುವವನು ಅಂತ ಅರ್ಥ. ಚಂದ್ರ ಅಂತ ಹೇಳಿದರೆ ಆಗಲೇ ಹೇಳಿದಾಗೆ ಮನಸ್ಸು, ನಿದ್ರೆ ಎಂದು ಇರುವಂಥ ಅರ್ಥ ಅಂತ ಹೇಳ್ಬೋದು. ಇಬ್ಬರೂ ಕೂಡ ಅಸಮತೋಲನ ಆದಾಗ ದೇಹದ ಸೂಚನೆಗಳನ್ನು ಕಾಣಿಸಿಕೊಳ್ತಕ್ಕಂಥದ್ದು, ಹಾಗೆ ದೇಹದ ಒಂದು ಆರೋಗ್ಯದ ಬಗ್ಗೆ ನಿಮಗೆ ನಿರ್ಲಕ್ಷ್ಯ ಉಂಟಾಗ್ತಕ್ಕಂಥದ್ದು, ಏನೂ ಆಗಲ್ಲ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಹೆಚ್ಚಾಗುವಂಥದ್ದು. ಆ ನಂತರದಲ್ಲಿ ಅನಾರೋಗ್ಯದಿಂದ ನೀವು ಬಳಲಬೇಕಾದಂಥ ಪರಿಸ್ಥಿತಿ ಬರುವಂಥದ್ದು. ಯಾವ ರೀತಿ ಆರೋಗ್ಯ ಸಮಸ್ಯೆ ಕೂಡ ಬೇಕಾದರೆ ಕಾಣಿಸ್ಕೊಳ್ಬೋದು. ತಲೆನೋವು ಆಗಿರ್ಬೋದು, ದಣಿವಾಗಿರ್ಬೋದು, ಜ್ವರದ ಸೂಚನೆಗಳಾಗಿರ್ಬೋದು, ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನು ಅನುಭವಿಸ್ಬೋದು. ಶುಗರ್, BP ಇಂಥ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ನೀವು ಒಳಗಾಗಬೇಕಾಗತ್ತೆ. ನಿದ್ರೆಯ ಕೊರತೆ ಕೂಡ ಆಗಿರ್ಬೋದು. ಅಥವಾ ಹಾಗಂತೇಳಿ ದೊಡ್ಡ ಕಾಯಿಲೆಗೇನು ಅವಕಾಶ ಇಲ್ಲ. ಆದರೆ ಸಣ್ಣ ಕಾಯಿಲೆ ಆದರೂ ಕೂಡ ನಿಮಗೆ ನಿಮ್ಮ ಕೆಲಸಕ್ಕೆ ಕಿರಿಕಿರಿ ಮಾಡುವಷ್ಟು ಅನಾರೋಗ್ಯ ಕೆಡುವಂಥದ್ದಂತೂ ಗ್ಯಾರಂಟಿ. ಹಾಗಾಗಿ ನೀವು ಗುರುವಾರ ಬೆಳಗ್ಗೆ ಓಂ ಬೃಹಸ್ಪತಯೇ ನಮಃ ಅನ್ನುವಂಥ ಮಂತ್ರವನ್ನು ಹೇಳುವ ಮೂಲಕ ಆ ಒಂದು 11 ಬಾರಿ ಹೇಳಿ ದೇವರಿಗೆ ನಮಸ್ಕಾರ ಮಾಡಬೇಕಾಗತ್ತೆ. ಹಾಗೆ ಹಳದಿ ಬಣ್ಣದ ಆಹಾರವನ್ನು ಕೂಡ ನೀವು ಸೇವನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅವತ್ತು ಹಸಿರು ತರಕಾರಿ ಆಗಿರ್ಬೋದು, ಹಣ್ಣು ಸೇವನೆ ಆಗಿರ್ಬೋದು, ಕನಿಷ್ಠ 7 ಗಂಟೆ ನಿದ್ರೆ ಮಾಡ್ತಕ್ಕಂಥದ್ದು. ಈ ದಿನ ಸ್ವಲ್ಪ ಸರಿಯಾದ ಸಮಯಕ್ಕೆ ನಿಮ್ಮ ನಿಮ್ಮ ಕೆಲಸಗಳನ್ನು ಮುಗಿಸಿಕೊಂಡ್ರೆ ಖಂಡಿತವಾಗಿ ಬರುವಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಬೋದು. ಸಮಯಕ್ಕೆ ಕಾಳಜಿ ತೆಗೆದುಕೊಂಡ್ರೆ ಯಾವುದೇ ಸಮಸ್ಯೆ ಆಗಲ್ಲ. ಹಾಗಾಗಿ ಫೆಬ್ರವರಿಯ ಕೊನೆಯಿಂದ ಆರೋಗ್ಯದಲ್ಲಿ ಖಂಡಿತವಾಗಿ ಸುಧಾರಣೆಯು ಕೂಡ ಕಾಣ್ತೀರಿ. ಒಟ್ಟಾರೆಯಾಗಿ ಬಂಧುಗಳೇ, ಈ ಸಿಂಹರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ 6ನೇ ತಾರೀಕು, 11ನೇ ತಾರೀಕು, 14ನೇ ತಾರೀಕು, 20ನೇ ತಾರೀಕು ಮತ್ತು 26ನೇ ತಾರೀಕು, ಈ 5 ತಾರೀಕುಗಳು ಅಷ್ಟು ಶುಭವಾಗಿಲ್ಲ ಅಂತ ಹೇಳ್ಬೋದು. ಒಂದಿಷ್ಟು ತೊಂದರೆಗಳು ಬರ್ತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಸಿಂಹರಾಶಿಯವರಿಗೆ. ಹಾಗಾಗಿ ಆದಷ್ಟು ಜಾಗ್ರತೆಯಿಂದ, ಸಹನೆಯಿಂದ, ಧ್ಯಾನದಿಂದ, ದೇವರ ಭಕ್ತಿಯಿಂದ ಖಂಡಿತವಾಗಿಯೂ ಇದ್ದರೆ ನಿಮಗೆ ಬರ್ತಕ್ಕಂಥ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು ಅಂತ ಹೇಳ್ತಾ, ನಿಮಗೆ ಆ ದೇವರು ಸಕಲ ಅಷ್ಟೈಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಅನುಗ್ರಹಿಸಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಬಂಧುಗಳೇ, ಧನ್ಯವಾದಗಳು, ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.